ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಚೆನ್ನಾಗಿರುವಂಥ ಒಂದು ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ಈ ಪ್ರಾಡಕ್ಟ್ನ ನೀವು ಈಸಿಲಿ ಮಾರ್ಕೆಟಲ್ಲಿ ಮುನ್ನೂರು ರೂಪಾಯಿಂದ ಸ್ಟಾರ್ಟಿಂಗು ಮಾರಬಹುದು. ಆ್ಯಂಡ್ ಸುಮಾರು ಒಂದು ಜನ ಇದನ್ನು ಖರೀದಿ ಮಾಡ್ತಾರೆ ಆ್ಯಂಡ್ ಸೆಲ್ ಕೂಡ ಆಗುತ್ತೆ. ಈ ರೀತಿ ಸ್ವೀಟ್ ಒಂದು ಒಂದು ಪೇಪರ್ ಸಿಗುತ್ತೆ ನಿಮಗೆ, ಏನಾದರೂ ಸ್ವೀಟನ್ನು ನಾವು ಖರೀದಿ ಮಾಡಿ ಶಾಪಿಂಗ್ ತಂದಾಗ. ಸೊ ಇದನ್ನು ಯೂಸ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ಬೇಡಪ್ಪ ನಿಮಗೆ ಅಂತಂದರೆ ನೀವಿಲ್ಲಿ ನಾರ್ಮಲಿ ಏನು ನಾವು ಬಟ್ಟೆ ಒಳಗಡೆ ಇದನ್ನು ಹಾಕ್ತೀವಲ್ವ, ಫ್ಯಾಬ್ರಿಕ್ ಹಾಕ್ತೀವಿ, ಕ್ಯಾನ್ವಾಸ್ ಅಂತ ಕೂಡ ನಾವು ಅದಕ್ಕೆ ಹೇಳ್ತೀವಿ. ಸೊ ಕ್ಯಾನ್ವಾಸ್ ಬೇಕಂದ್ರೆ ಯೂಸ್ ಮಾಡಿ, ಬಟ್ ಅದು ಬೇಡ ಅಂತ ನಾನು ಸ್ವಲ್ಪ ಕಡಿಮೆ ರೇಟಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಈ ರೀತಿ ಸ್ಯಾಟಿನ್ ಬಟ್ಟೆ ತೊಗೊಂಡಿದ್ದೀನಿ, ಪರ್ಪಲ್ ಕಲರ್ದು. ಓಕೆ, ಆ್ಯಂಡ್ ಈ ರೀತಿಯೇ ನೀವು ಸ್ವಲ್ಪ ಸ್ಯಾಟಿನ್ ಬಟ್ಟೆನೇ ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇಲ್ಲಿ ನೋಡಿ ಎರಡು ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಲೈನಿಂಗದ್ದು, ಒಂದು ನಾರ್ಮಲಿ ನಾನು ಸ್ಯಾಟಿನ್ ಬಟ್ಟೆಯನ್ನು ತೊಗೊಂಡಿದ್ದೆ ಅದು. ಓಕೆ, ಸೊ ಇಲ್ಲಿ ಲೈನಿಂಗೋಸ್ಕರ ಬಟ್ಟೆ ತೊಗೊಂಡಿರುವಂಥದ್ದು ಲೈಟ್ ವೆಯ್ಟ್ ಬಟ್ಟೆ, ಎರಡು ಸೇಮ್ ಸೈಜಲ್ಲೇ ಕಟ್ ಮಾಡ್ಕೋಬೇಕು. ಓಕೆ, ಇದು ನಾನು ಉದ್ದಕ್ಕೆ ನೋಡಿದರೆ ಹನ್ನೆರಡು ಇಂಚ್ ತೊಗೊಂಡಿದ್ದೀನಿ, ಅಗಲಕ್ಕೆ ನೀವಿಲ್ಲಿ ಒಂದು ಎಂಟು ಅಥವಾ ಹತ್ತು ಇಂಚ್ ತೊಗೊಂಡ್ರು ಕೂಡ ಪರವಾಗಿಲ್ಲ. ಸ್ಟಾರ್ಟಿಂಗ್ ಒಂದು ಸಣ್ಣ ಸೈಜ್ ಮಾಡಿ ನೋಡಿ. ಓಕೆ, ಸೊ ಇಲ್ಲಿ ನೀವು ಉದ್ದಕ್ಕೆ ಹನ್ನೆರಡು ತೊಗೊಂಡ್ರೆ ಅಗಲಕ್ಕೆ ಒಂದು ಹದಿನೈದು ಇಂಚು ಅಥವಾ ಹದಿನಾರು ಇಂಚು ತೊಗೊಳ್ಳಿ. ಆ್ಯಂಡ್ ಇಲ್ಲಿ ನಾನು ಒಂದು ರೌಂಡ್ ಶೇಪಲ್ಲಿ ಒಂದು ಈ ರೀತಿ ಕಟ್ ಮಾಡ್ತಾ ಇದ್ದೀನಿ ಸ್ವೀಟ್ ಹಾಳೆನ. ಸೊ ಇದು ಮಿನಿಮಮ್ ಹತ್ತು ಸೆಂಟಿಮೀಟರ್ ಆದರೂ ಇರಬೇಕು ರೌಂಡ್ ಶೇಪಲ್ಲಿ. ಅದಿಲ್ಲಪ್ಪ ನೀವು ಸಣ್ಣ ಸೈಜಲ್ಲಿ ಹೊಲಿತಾ ಇದ್ದೀರ ಅಂದರೆ ಎಂಟು ಒಂಬತ್ತು ಹತ್ತು ಯೂಸ್ ಮಾಡಿ ನಾರ್ಮಲಿ. ಓಕೆ, ಆ್ಯಂಡ್ ಇವಾಗ ನಾನು ಎರಡು ಪೀಸ್ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ ಇದನ್ನು. ಸೊ ಇಲ್ಲಿ ನೋಡ್ಬೋದು, ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಟ್ ಮಾಡ್ತಾ ಇದ್ದೀನಿ ಅಂತ. ಸೈಜು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು ನೀವು. ಸೊ ಮೊದಲು ಸ್ಮಾಲ್ ಸೈಜನ್ನು ಮೊದಲು ಹೊಲಿದು ನೋಡಿ, ನಿಮ್ಗೆ ಇಷ್ಟ ಆದರೆ ಮಾತ್ರ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಓಕೆ, ಸೊ ಇಲ್ಲಿ ಎರಡು ನೋಡಿ, ಎರಡು ಈ ರೀತಿ ಪೀಸಸ್ಗಳಿದೆ. ಸೊ ಎರಡನ್ನೂ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ಸೊ ಇದೇ ರೀತಿ ನೀವು ಕೂಡ ಮಾಡ್ಕೊ. ಸೇಮ್ ಅದೇ ಒಂದು ಸೈಜಲ್ಲೇ ಒಂದು ಲೈನಿಂಗ್ ಬಟ್ಟೆ ಮತ್ತು ಸ್ಯಾಟಿನ್ ಬಟ್ಟೆ ಏನಿತ್ತು ಮೇನು ಒಂದು ಕ್ಲೋತ್ ಯೂಸ್ ಮಾಡ್ತಾಯಿದ್ವಿ, ಅದನ್ನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಓಕೆ, ಸ್ವಲ್ಪ ನನ್ನ ಧ್ವನಿ ಸ್ವಲ್ಪ ನಿಮ್ಗೆ ಇದನ್ನು ಒಂಥರ ಬರ್ಬೋದು, ಬಟ್ ಆದರೆ ನಂಗೆ ಸ್ವಲ್ಪ ಹುಷಾರಿಲ್ಲ, ಹೀಗಾಗಿ ಸ್ವಲ್ಪ ಧ್ವನಿ ಆ ರೀತಿ ಬರ್ತಾಯಿದೆ, ಕ್ಷಮಿಸಬೇಕು. ಆ್ಯಂಡ್ ಇವಾಗ ನಾನು ಏನು ಮಾಡ್ತಾಯಿದ್ದೀನಿ, ಈ ರೀತಿ ಮಧ್ಯದಲ್ಲಿ ಜಾಯಿಂಟ್ ಮಾಡಿ ಎರಡೂ ಹೊಲ್ಕೋತಾ ಇದ್ದೀನಿ. ಆ್ಯಂಡ್ ಇವಾಗ ನಾವು ಹೊಲ್ದಿದ್ದೀವಲ್ವಾ, ಸೊ ಇವಾಗ ಏನು ಮಾಡಬೇಕು ಅಂತಂದರೆ ಈ ರೀತಿ ಲಾಸ್ಟಲ್ಲಿ ಕೂಡ ಸೇಮ್ ಅದೇ ರೀತಿಯೇ ಹೊಲ್ದ್ಕೋಬೇಕು. ಎರಡು ಮೇಲ್ಗಡೆ ಕೆಳಗಡೆ ಓಪನೇ ಇರುತ್ತೆ, ಬಟ್ ಸೈಡ್ ಸೈಡಲ್ಲಿ ಹೊಲಿಗೆನ ಹಾಕ್ತಾ ಇದ್ದೀನಿ. ಓಕೆ, ಸ್ವಲ್ಪ ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡ್ತಾ ಹೋದರೆ ಅಂದರೆ ತುಂಬ ಈಸಿ ಇದೆ. ಏನಪ್ಪ ನಮಗೆ ಹೊಲಿಗೆನೇ ಬರೋದಿಲ್ಲ ಅನ್ನೋ ಹೆಣ್ಮಕ್ಳಿಗೂ ಕೂಡ ತುಂಬಾ ಒಳ್ಳೆಯ ಒಂದು ಕೆಲಸ ಅಂತ ಹೇಳ್ಬೋದು ಇದು. ಇದನ್ನು ನೀವು ಮನೆ ಮಂದಿ ಎಲ್ಲ ಕೂಡಿ ಮಾಡಿದ್ರೆ ತುಂಬ ಚೆನ್ನಾಗಿ ನೀವು ರೆಡಿ ಮಾಡ್ಬೋದು. ನಾನು ಇದನ್ನು ಏನು ಪ್ರಾಡಕ್ಟ್ ರೆಡಿ ಮಾಡಿದ್ದೀನಿ ಅದು ಅರ್ಧ ಗಂಟೆಲೇ ರೆಡಿ ಮಾಡಿರೋದು ಸ್ನೇಹಿತರೆ. ಸೊ ನೀವು ಒಂದಿಬ್ಬರು ಜನ ಮೂರು ಜನ ಸೇರಿ ಮಾಡಿದರೆ ತುಂಬ ಜನ ಮತ್ಲಬ್ ತುಂಬ ಪೀಸಸ್ಗಳನ್ನ ಇಲ್ಲಿ ನೀವು ರೆಡಿ ಮಾಡ್ಬೋದು. ಓಕೆ, ದಿನಕ್ಕೆ ಒಂದು ಹತ್ತು ಪೀಸ್ ಅದು ರೆಡಿ ಆಗುತ್ತೆ. ಸೊ ಇಲ್ಲಿ ನೋಡಿ ಸೈಡ್ ಬೈ ಸೈಡ್ ನಾನು ಕಾರ್ನರಲ್ಲಿ ಹೊಲಿಗೆ ಹಾಕ್ತಾ ಇದ್ದೀನಿ ನೋಡಿ ಈ ರೀತಿ. ಓಕೆ, ಒಂದು ಬಿಟ್ಟು ಎರಡು ಸೈಡ್ ನಾನು ಹೊಲಿಗೆ ಹಾಕ್ತಾ ಇರೋದು ಸ್ವಲ್ಪ ಚೆನ್ನಾಗಿ ಒಂದು ಹೊಲಿಗೆ ಬಿದ್ದು ಚೆನ್ನಾಗಿ ಯಾವುದೇ ರೀತಿ ಒಂದು ಇದನ್ನಾಗಬಾರ್ದು ಅಂತ, ಹೊಲಿಗೆ ಬಿಚ್ಚಬಾರ್ದು ಅಂತ ಹೇಳಿ. ಓಕೆ, ಸೊ ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ ಈ ರೀತಿ ಕೆಳಗಡೆ ಮೇಲ್ಗಡೆ ಎರಡು ಕಡೆನೂ ಓಪನ್ ಇದೆ ಇದು ನೋಡಿ ಈ ರೀತಿ. ಓಕೆ, ಸೊ ಇದಾದ ನಂತರ ಏನು ಮಾಡ್ತೀನಿ, ಸ್ವಲ್ಪ ಇವು ಮೇನ್ ಲೈನಿಂಗ್ ಬಟ್ಟೆ ಏನು ಇತ್ತಲ್ವ ಅದನ್ನು ಒಳಗಡೆ ಹಾಕ್ತೀನಿ. ಆ್ಯಂಡ್ ಮೇನ್ ಏನು ನಾವು ಬಟ್ಟೆ ಯೂಸ್ ಮಾಡ್ತಾಯಿದ್ವಿ ಅದನ್ನು ಹೊರಗಡೆ ಹಾಕ್ತಾಯಿದ್ದೆ. ನೋಡಿ ಈ ರೀತಿ ಮಾಡ್ಕೋಬೇಕು. ಯಾರು ಬೇಕಾದರೂ ಮಾಡ್ಬೋದು ಈ ರೀತಿ ಎಲ್ಲ ಪ್ರಾಡಕ್ಟ್ಗಳನ್ನ. ಓಕೆ, ಸೊ ಇವಾಗ ಏನು ಮಾಡೋದು ಅಂತಂದರೆ ಇಲ್ಲಿ ಮೇನ್ ಅಂತಂದರೆ ಮೇಲ್ಗಡೆ ನಾನು ಒಂದು ಸಾರಿ ಹೊಲಿಗೆ ಹಾಕ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಸ್ಟಿಪ್ಪಾಗಿ ಕೂಡಲಿ ಅಂತ ಕಾರ್ನರ್ ಕಾರ್ನರ್ಗೆ ಹೊಲಿಗೆ ಹಾಕ್ತಾಯಿದ್ದೀನಿ. ನೋಡಿ ಈ ರೀತಿ ಸ್ವಲ್ಪ ಮೇನ್ ಮೇನ್ ಏನಿರುತ್ತಲ್ವ ತುದಿರುತ್ತೆ, ನಾನು ನಿಮಗೆ ತೋರಿಸ್ತೀನಿ ಹೇಗೆ ಹೊಲಿಗೆ ಹಾಕಿದ್ದೀನಿ, ಯಾವ ಕಡೆ ಹಾಕಿದ್ದೀನಿ ಅಂತ ಹೇಳಿ ಕೂಡ. ಓಕೆ, ಇವಾಗ ನೋಡಿ ಇದು ಹೊಲಿಗೆ ಹಾಕಿ ಇವಾಗ ಆಗಿದೆ. ಇದು ಈ ರೀತಿ ಹಾಕೋದ್ರಿಂದ ಸ್ವಲ್ಪ ಸ್ಟಿಪ್ಪಾಗಿ ಕೊಡುತ್ತೆ, ನೋಡೋಕೆ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಓಕೆ, ನೀವು ಬೇಕಾದ ಕಲರಲ್ಲಿ ಇದನ್ನು ರೆಡಿ ಮಾಡ್ಬೋದು. ಆ್ಯಂಡ್ ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಮಾಡಿ. ಯಾರಾದರೂ ಹೆಣ್ಮಕ್ಳು ಬಟ್ಟೆ ಹೊಲಿಸಕ್ಕಂತ ಬರ್ತಾರಲ್ವ, ಬ್ಲೌಸ್ ಆಯಿತು, ಸಾಡಿ ಆಯಿತು, ಅದರಲ್ಲಿ ಉಳಿದಿರೋಂಥ ಬಟ್ಟೆಂದು ಕೂಡ ಅಥವಾ ಅದ್ರ ಸೇಮ್ ಮ್ಯಾಚಿಂಗ್ ಕಲರಲ್ಲಿ ಈ ರೀತಿ ನೀವು ಪ್ರಾಡಕ್ಟ್ಗಳನ್ನ ರೆಡಿ ಮಾಡಿಕೊಡ್ಬೋದು. ಆ್ಯಂಡ್ ಇಲ್ಲಿ ನೋಡ್ಬೋದು ನೀವು ಈ ರೀತಿ ಇವಾಗ ನಾನು ಹೊಲಿಗೆ ಹಾಕಿದ್ದೀನಿ ಮೇಲ್ಗಡೆನೆ. ಆ್ಯಂಡ್ ಅದಲ್ಲೂ ಕೂಡ ಇವಾಗ ಇಲ್ಲಿ ನೋಡಿ ಒಂದು ಇಂಚಿಗೆ ನಾನು ಮಧ್ಯದಲ್ಲಿ ಎರಡು ಲೈನ್ ಹಾಕಿದ್ದೀನಿ. ಅದಾದಮೇಲೆ ಓಕೆ, ಸೊ ಎರಡು ಏನು ಗ ನೀಲಿ ಕಲರ್ದೇನು ಲೈನ್ ಹಾಕಿದ್ದೀನಿ, ಅದ್ರ ಮೇಲ್ಮೇಲೆ ನಾನು ಇವಾಗ ಮತ್ತೆ ಹೊಲಿಗೆ ಹಾಕ್ತಾ ಇದ್ದೀನಿ. ಓಕೆ, ತುಂಬ ಈಸಿ ಇದೆ, ಯಾರು ಬೇಕಾದರೂ ಕೂಡ ಮಾಡ್ಕೋಬೋದು. ಓಕೆ, ಸೊ ಇವಾಗ ನಾನು ಎರಡು ಏನು ನೀಲಿ ಕಲರ್ದು ಎರಡು ಮೇಲೆ ಕೆಳಗೆ ಲೈನ್ ಹಾಕಿದ್ದೆ, ಸೊ ಅದೇ ಒಂದು ನೀಲಿ ಲೈನ್ ಮೇಲೇ ಹೊಲಿಗೆ ಹಾಕ್ತಾ ಹೋಗ್ತಾ ಇದ್ದೀನಿ. ಓಕೆ, ಮಧ್ಯದಲ್ಲಿ ಜಾಗವನ್ನು ಬಿಡ್ತಾ ಹೋಗಬೇಕು. ನೋಡ್ತಾ ನೋಡ್ತಾ ಹೋದ್ರಿ ಅಂದರೆ ಒಂದು ಐಡಿಯಾ ಬರುತ್ತೆ. ಸೊ ನಂತರ ನೀವು ಇದನ್ನು ಟ್ರೈ ಮಾಡಿ. ಇವಾಗ ಎರಡು ಪೀಸ್ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ವ, ಸೊ ಇದನ್ನು ಕೂಡ ನಾನಿಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ side by side. So same ಅದೇ ನೋಡಿ ಲೈನಿಂಗ್ ಪೀಸ್ ಆಯಿತು, ಮತ್ತು ಮೇನ್ ಏನು ಬಟ್ಟೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಿ ಸೊ ಅದನ್ನು ಓಕೆ ಈ ರೀತಿ ಹಾಕಬೇಕು. ಮಧ್ಯದಲ್ಲಿ ಸ್ವೀಟದ್ದು ಏನು ನಾನು ಪೇಪರ್ಸ್ಗಳಿತ್ತು ಅದನ್ನು ಹಾಕಿದ್ದೀನಿ. ಆ್ಯಂಡ್ ಮೇಲ್ಗಡೆ ಕೆಳಗಡೆ ಲೈನಿಂಗು ಮತ್ತು ಮೇನ್ ಫ್ರಂಟ್ ಇರುವಂಥ ಬಟ್ಟೆನ ಹಾಕಿ ಈ ರೀತಿ ರೌಂಡ್ ಶೇಪಲ್ಲೇ ಹೊಲಿಗೆ ಹಾಕ್ಕೋಬೇಕು. ಓಕೆ, ಸ್ವಲ್ಪ ನಿಧಾನವಾಗಿ ಹಾಕಿ. ಇದು ರೌಂಡ್ ಶೇಪ್ ಹಾಕುವಾಗ ಶೇಪ್ ಸ್ವಲ್ಪ ಸರಿಯಾಗಿ ಬರದೇ ಹೋದರೆ ಸೊ ಚೆನ್ನಾಗಿ ಕಾಣಿಸೋದಿಲ್ಲ ಪ್ರಾಡಕ್ಟು. ನೋಡಿ ಈ ರೀತಿ. ಓಕೆ, ಸ್ವಲ್ಪ ಟೈಮ್ ಕೊಟ್ಟು ಮಾಡಿಕೊಂಡು ಒಂದು ಸಾರಿ ಕಲ್ತ್ರಿ ಅಂದರೆ ಸೊ ಅರ್ಧ ಗಂಟೆ ಏನು ಒಂದು ಇಪ್ಪತ್ತು ನಿಮಿಷದಲ್ಲಿ ಇದು ಪ್ರಾಡಕ್ಟ್ ರೆಡಿ ಆಗುತ್ತೆ. ಓಕೆ, ಅಂದರೆ ಇದ್ರ ಖರ್ಚು ಕೂಡ ತುಂಬ ಜಾಸ್ತಿ ಬರೋದಿಲ್ಲ. ಒಂದು ಎರಡು ಮೂರು ಮೀಟರ್ ನೀವೇನಾದರೂ ಬಟ್ಟೆ ತೊಗೊಂಡು ಬಂದರೆ ಒಂದು ತುಂಬ ಸುಮಾರು ಒಂದು ಪ್ರಾಡಕ್ಟ್ಗಳನ್ನ ರೆಡಿ ಮಾಡ್ಬೋದು ನೀವು ಇಲ್ಲಿ. ಓಕೆ, ಸೊ ಇಲ್ಲಿ ಮೇಲ್ಮೇಲೆ ಏನು ಹೊರಗಡೆ ಏನು ಕಾರ್ನರ್ ಕಾರ್ನರಲ್ಲಿ ಎಕ್ಸ್ಟ್ರಾ ಬಟ್ಟೆ ಇತ್ತು ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಓಕೆ, ನೋಡಿ ಈ ರೀತಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿ ಕಾಣಿಸ್ಬೇಕಿದು. ಓಕೆ, ಸೊ ಅದಾದ ನಂತರ ಇಲ್ಲಿ ಕೆಳಗಡೆ ನಾವು ಇದನ್ನು ಸ್ವಲ್ಪ ಫ್ರಿಲ್ ಮಾಡ್ತಾ ಹೋಗಬೇಕು. ಆ್ಯಂಡ್ ಇದು ರೌಂಡ್ ಶೇಪಲ್ಲಿ ಏನು ಕಟ್ ಮಾಡಿದ್ವಿ ಅದನ್ನು ಈ ರೀತಿ ಅಟ್ಯಾಚ್ ಮಾಡ್ತಾ ಹೋಗಬೇಕು. ನಾನು ನಿಮಗೆ ಅಟ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ ಇವಾಗ. ಓಕೆ, ಇದನ್ನು ನೀವು ಸ್ಟಾರ್ಟಿಂಗಲ್ಲಿ ಹೆಣ್ಮಕ್ಳೇನು ಹೊಲಿತಾ ಇರ್ತೀರಿ, ಡೈರೆಕ್ಟ್ ಮಷಿನ್ ಮೇಲೆ ಹೊಲಿಗೆ ಹಾಕಕ್ಕೆ ಹೋಗಬೇಡಿ. ಓಕೆ, ಸ್ವಲ್ಪ ಸಿಲಾಯಿ ಮಷಿನ್ ಇದನ್ನು ಇರುತ್ತಲ್ಲ ಸೂಜಿ ದಾರ, ಅದರಿಂದ ನಾನು ಇವಾಗ ಮೊದಲು ಹಾಕ್ತಾ ಇದ್ದೇನೆ. ಯಾಕಂದರೆ ಹೆಣ್ಮಕ್ಳಿಗೆ ಸ್ವಲ್ಪ ಗೊತ್ತಾಗಲಿ ಅಂತ. ಇದು ಡೈರೆಕ್ಟ್ ಮಷಿನ್ ಹಾಕ್ಬಿಟ್ವಿ ಅಂದರೆ ಸಮ್ಟೈಮ್ಸ್ ಏನಾದ್ರು ತಪ್ಪಾದರೆ ಮತ್ತೆ ಸರಿ ಮಾಡೋಕ್ಕೆ ಬರಲ್ಲ. ಹೀಗಾಗಿ ನೋಡಿ ಮೊದಲು ಕೈಯಲ್ಲಿ ಹಾಕ್ಕೋಬೇಕು, ನಂತರ ಮಷಿನ್ ಹೊಲಿಗೆನ ನಾನಿಲ್ಲಿ ಹಾಕಿದ್ದೀನಿ. ಸೊ ಆ ರೀತಿ ನಿಮಗೆ ಪರ್ಫೆಕ್ಟ್ ಆದಮೇಲೆ ಈ ರೀತಿ ನೋಡಿ ಕಾಣಿಸುತ್ತೆ. ಓಕೆ, ಸೊ ಇಲ್ಲಿ ಮೇಲ್ಗಡೆ ನಾವು ಹೊಲಿಗೆ ಹಾಕಿದ್ವಲ್ವ ನೀಲಿ ಕಲರ್ದು, ಅಲ್ಲಿ ಎರಡು ಕಾರ್ನರ್ಗೆ ನಾನು ಎರಡು ತೂತು ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ಕಟ್ ಮಾಡಬೇಕು. ಓಕೆ, ಸೊ ಕಟ್ ಮಾಡಿ ಈ ರೀತಿ ನೀವು ದಾರವನ್ನು ಹಾಕಬೇಕಾಗುತ್ತೆ. ನಾನು ಇಲ್ಲಿ ರೆಡಿಮೇಡ್ ಟ್ಯಾಸಲ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ನೀವು ಬೇಕಂದರೆ ರೆಡಿಮೇಡೇ ತೊಗೊಳ್ಳಿ, ತುಂಬ ಈಸಿ ಆಗುತ್ತೆ. ಅದು ಬೇಡಪ್ಪ ಅಂದರೆ ನೀವು ಬೆಲ್ಟ್ ಯೂಸ್ ಮಾಡ್ಬೋದು. ಒಂದು ಅರ್ಧ ಇಂಚಿನ ಬಟ್ಟೆ ತೊಗೊಂಡು ಸೇಮ್ ಒಂದು ಪಟ್ಟಿ ಹೊಲಿದು ಅದನ್ನ ಹಾಕ್ಬೋದು. ಬಟ್ ಅದಕ್ಕಿಂತ ಇವಾಗ ರೆಡಿಮೇಡ್ ಸಿಗ್ತಾ ಇದೆ, ಹತ್ತು ರೂಪಾಯಿ ಅಥವಾ ಐದು ಆರು ರೂಪಾಯಿಗೆ ಇದು ಸಿಗುತ್ತೆ ಒಂದೊಂದು ಪೀಸು. ಸೊ ತೊಗೊಂಡು ಬಂದು ಹಾಕಿದರೆ ಸ್ವಲ್ಪ ಬೇಗ ಆಗುತ್ತೆ, ಮತ್ತು ನೋಡೋದಕ್ಕೂ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಓಕೆ, ಆ್ಯಂಡ್ ಇದನ್ನು ಇವಾಗ ಮದುವೆ ಟೈಮಲ್ಲಿ, ಪಾರ್ಟಿ ಫಂಕ್ಷನ್ಗೆ ಹೆಣ್ಮಕ್ಳು ಮಾಡಿಸ್ತಾರೆ. ಸ್ವಲ್ಪ ಕ್ವಾಲಿಟಿನ ಚೆನ್ನಾಗಿಡಿ ಬಟ್ಟೆದು ಒಂದು. ಮತ್ತು ಇದನ್ನು ಸ್ಟಾರ್ಟ್ ಮಾಡುವಾಗ ಒಂದು ಮೂರ್ನಾಲ್ಕು ಕಲರು, ಒಂದು ಐದಾರು ಕಲರ್ದು ಸ್ಯಾಂಪಲ್ಸ್ಗಳನ್ನಿಡಿ. ಇದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಕೂಡ ಮಾಡ್ಬೋದು. ಮತ್ತು ಇದೇ ರೀತಿಯಲ್ಲಿ ಇನ್ನೊಂದು ಸ್ವಲ್ಪ ಏನಾದರೂ ವೆರೈಟೀಸ್ ಇದ್ದರೆ ತೋರಿಸಿ ಅಂತ ಹೇಳಿದರೆ ನೀವು ನನಗೆ ಕಮೆಂಟ್ ಮಾಡಿ. ಓಕೆ, ಸೊ ಅದೇ ರೀತಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಸುಮಾರು ಥರದಲ್ಲಿ ಇದನ್ನು ನಾವು ರೆಡಿ ಮಾಡ್ಬೋದು. ಇವಾಗ ನೀವು ನೋಡ್ತಾ ಇದ್ದೀರಲ್ವ ಯಾವ ರೀತಿ ಕಾಣಿಸ್ತಾ ಇದೆ. ಓಕೆ, ಸೊ ಇವಾಗ ಇದು ಈ ರೀತಿ ಟ್ಯಾಲ್ಸಸ್ಗಳನ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಹತ್ತು ರೂಪಾಯಿ ಒಂದು ಪೀಸ್ ಬಿದ್ದಿದೆ ನನಗೆ. ನೀವು ಬೇಕು ಅಂದರೆ ನೀವು ಇದನ್ನು ಯೂಸ್ ಮಾಡ್ಬೋದು, ಅದರ್ವೈಸ್ ನಿಮ್ಮದೇ ಆದಂಥ ಓನ್ ಕ್ರಿಯೇಟಿವಿಟಿ ಏನಾದರೂ ಮಾಡ್ಬೋದು. ಆ್ಯಂಡ್ ಇಲ್ಲಿ ನಾನು ಇಲ್ಲಿ ಒಂದು ಎರಡು ಇಂಚಿಂದು ನಾನು ಒಂದು ಬೆಲ್ಟ್ ರೆಡಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಸೊ ಅದಕ್ಕೆ ಹಾಕೋದಕ್ಕೆ. ಓಕೆ, ಸೊ ಇಲ್ಲಿ ಎರಡು ಇಂಚು ನಾನು ತೊಗೊಂಡಿದ್ದೀನಿ. ಎರಡು ಇಂಚಾದರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಗಲ. ಸೊ ಎರಡು ಇಂಚೇ ಇಡಿ. ಅಂದರೆ ಇವಾಗ ಒಂದು ಇಂಚು ಒಂದು ಇಂಚು ಎರಡನ್ನೂ ನಾವು ಡಬಲ್ ಮಾಡಿದಾಗ ಒಂದೊಂದು ಇಂಚು ಕಾಣಿಸುತ್ತೆ. ಸೊ ಎರಡು ಇಂಚ್ ಅಂದರೆ ನಾವು ಡಬಲ್ ಮಾಡ್ತಾ ಇದ್ದೀನಿ, ಆವಾಗ ಒಂದೊಂದು ಇಂಚ್ ಅಂತ ಕಾಣಿಸುತ್ತೆ. ಸೊ ನಾನು ನಿಮಗೆ ತೋರಿಸ್ತೀನಿ, ಸೊ ನಿಮಗೆ ಗೊತ್ತಾಗುತ್ತೆ ನೋಡಿ. ಈ ರೀತಿ ಒಂದು ಬೆಲ್ಟ್ ಟೈಪ್ ರೆಡಿ ಮಾಡ್ಕೋಬೇಕು. ಸೊ ಇದನ್ನು ನಾನು ಎರಡು ಕಡೆ ಮೇಲ್ಗಡೆ ಅಟ್ಯಾಚ್ ಮಾಡ್ತೀನಿ. ಬಟ್ ಬಿಫೋರ್ ನಾನಿಲ್ಲಿ ಸ್ವಲ್ಪ ಕ್ರಿಯೇಟಿವಿಟಿ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಈ ರೀತಿ ಒಂದು ಲೇಸ್ ಬರುತ್ತೆ, ಗೋಲ್ಡನ್ ಲೇಸ್, ಯಾವುದಾದ್ರೂ ಲೇಸ್ ತೊಗೋಬೋದು. ಇದು ನನಗೆ ಸರಿ ಅನ್ನಿಸ್ತು, ಸೊ ನಾನು ಇದನ್ನು ತೊಗೊಂಡು ಬಂದಿದ್ದೀನಿ. ಲೇಸಿಗೆ ನನಗೆ ಹಬ್ಬಬ್ಬ ಅಂದರೆ ಒಂದು ಟೆನ್ ರುಪೀಸು ಒಂದು ಬ ಬಿದ್ದಿದೆ ಒಂದು ಮೀಟರ್ಗೆ. ಸೊ ನಿಮಗೆ ನಿಮ್ಮ ಮನೆ ಹತ್ರ ನೋಡಿ ಕೇಳಿ ನೋಡಿ ಎಷ್ಟಕ್ಕೆ ಬೀಳುತ್ತೆ, ಹತ್ತು ಹದಿನೈದು ರೂಪಾಯಿ ಒಳಗಡೆನೇ ಸಿಗಬೇಕಿತ್ತು ಸಿಕ್ಕರೆ. ಸೊ ಇದು ನನಗೆ ಅರ್ಧ, ನಾನು ಅರ್ಧ ಮೀಟರ್ ಮಾತ್ರ ತೊಗೊಂಡಿರೋದು, ಒಂದು ಮೀಟ್ರಲ್ಲಿ ಇನ್ನೂ ಅರ್ಧ ಮೀಟ್ರ್ ಉಳಿದಿದೆ ಲೇಸು. ಓಕೆ, ಸೊ ಮತ್ತೊಂದು ಬ್ಯಾಗ್ ಕೂಡ ನೀವು ರೆಡಿ ಮಾಡ್ಬೋದು ಅದರಿಂದ. ಓಕೆ, ಸೊ ಈ ರೀತಿ ನಾನು ಕಡಿಮೆ ರೊಕ್ಕದಲ್ಲೇ ಆಲ್ಮೋಸ್ಟು ಪ್ರಾಡಕ್ಟ್ಗಳನ್ನ ರೆಡಿ ಮಾಡಿ ಸ್ಯಾಂಪಲ್ಸ್ಗಳನ್ನ ನೀಡಿ ಮತ್ತು ಆಫರ್ ಕೊಡಿ, ಯಾರ್ಯಾರು ಜನ ಬರ್ತಾರೆ ಈ ರೀತಿ ನಾವು ರೆಡಿ ಮಾಡ್ತಾಯಿದ್ವಿ, ನೀವು ನೋಡಿ ನಿಮ್ಗೆ ಇಷ್ಟ ಆದರೆ ನೀವು ಹೇಳಿ ನಾನು ರೆಡಿ ಮಾಡಿಕೊಡ್ತೇನೆ ಅಂತ ಅಡ್ವಾನ್ಸ್ ತೊಗೊಳ್ಳಿ ಅವ್ರ ಹತ್ರ. ಅಡ್ವಾನ್ಸ್ ತೊಗೊಂಡ್ಮೇಲೆ ಸ್ಟಾರ್ಟ್ ಮಾಡಿ ಕೆಲಸನ. ಓಕೆ, ಸೊ ನೋಡಿ ಇವಾಗ ಮೇಲ್ಗಡೆ ನಾನು ಬೆಲ್ಟ್ ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಲರ್ ಕಾಂಬಿನೇಷನ್ನ ಸ್ವಲ್ಪ ಲಕ್ಷ್ಯ ವಹಿಸಿ. ಯಾವುದೇ ಪ್ರಾಡಕ್ಟನ್ನು ನಾವು ರೆಡಿ ಮಾಡುವಾಗ colour combination is very important. ಮತ್ತು ಕ್ವಾಲಿಟಿ ಕ್ವಾಲಿಟಿ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ ಅಂದರೆ ಜನ ಎಷ್ಟು ದುಡ್ಡಾದರೂ ಕೊಟ್ಟು ತಗೋತಾರೆ. ಯಾಕಂದರೆ ಒಂದು ಸಲ ಮನಸ್ಸಿಗೆ ಹಿಡಿಸ್ಬೇಕು ಹೆಣ್ಮಕ್ಳಿಗೆ, ಮನಸ್ಸಿಗೆ ಹಿಡಿಸ್ತಪ್ಪ ಅವ್ರು ತಗೊಂಡೇ ತಗೋತಾರೆ. ನೀವು ಹೊಲಿಯುವಂಥ ರೀತಿ ಫಿನಿಶಿಂಗ್ ಚೆನ್ನಾಗಿರಬೇಕು, ಮತ್ತು ನೀವು ಬಳಸುವಂಥ ಬಟ್ಟೆ, ಓಕೆ, ನೀವು ಬಳಸುವಂಥ ಪ್ರಾಡಕ್ಟ್ ಏನು ಎಕ್ಸೆಸರೀಸ್ಗಳನ್ನ ಯೂಸ್ ಮಾಡ್ತೀವಿ ಅದು ಕೂಡ ತುಂಬ ಚೆನ್ನಾಗಿರಬೇಕು, ಅಟ್ರಾಕ್ಟಿವ್ ಆಗಿರಬೇಕು. ಓಕೆ, ಸೊ ಒಂದು ರೀತಿಯಿಂದ ಹೇಳಬೇಕು ಅಂತಂದರೆ ಸೆಲ್ ಮಾಡ್ತಾ ಇದ್ದೀವಲ್ವ, ಮಾರ್ತಾ ಇದ್ದೀವಿ ತಾನೇ, ತುಂಬ ಏ ಕಡಿಮೆ ರೊಕ್ಕದ ತೊಗೊಂಡು ಹಾಕೋಣ ನಮಗೇನು ಅಂತ ಆ ರೀತಿಯೆಲ್ಲ ತಲೆ ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ಅದರಿಂದ ಲುಕ್ಸಾನ್ ಆಗುತ್ತೆ. ಯಾಕಂದರೆ ನಾವು ನಮಗೋಸ್ಕರ ಹೇಗೆ ರೆಡಿ ಮಾಡ್ತೀವಿ ಪ್ರಾಡಕ್ಟ್ನ, ಅದೇ ರೀತಿಯೇ ನೀವು ಒಂದು ಇಷ್ಟಪಟ್ಟು ರೆಡಿ ಮಾಡಿ ಪ್ರಾಡಕ್ಟ್ನ, ಜನ ತುಂಬ ತಗೋತಾರೆ ಸ್ನೇಹಿತರೆ. ಓಕೆ, ಸೊ ಇಲ್ಲಿ ನೋಡಿ ಈ ರೀತಿ ನಾನು ರೆಡಿ ಮಾಡಿ ಆಗಿದೆ. ಈ ಟ್ಯಾಸಲ್ಸ್ನ ನಾನು ಸ್ವಲ್ಪ ಕಾಂಬಿನೇಷನ್ ನೋಡಿ ಹಾಕಿದ್ದೀನಿ. ನೀವು ನೀವು ಯಾವ ಬಟ್ಟೆ ಯೂಸ್ ಮಾಡ್ತೀರಿ ಆ ಬಟ್ಟೆ ಪ್ರಕಾರ ಅಲ್ಲಿ ಟ್ಯಾಸಲ್ಸ್ಗಳನ್ನ ಹಾಕಿ. ರೆಡಿಮೇಡ್ ಟ್ಯಾಸಲ್ಸ್ ಇವಾಗ ಎಲ್ಲ ಕಡೆಯೂ ಸಿಗುತ್ತೆ. ಓಕೆ, ಸೊ ನಿಮಗೆ ಹತ್ರ ಈ ಸಿಗ್ತಾ ಇಲ್ಲ ನಿಮ್ಮ ಊರಲ್ಲಿ ಅಂದರೆ ನನಗೆ ಅದನ್ನು ಕೂಡ ಕಮೆಂಟ್ ಮಾಡಿ. ಓಕೆ, ನಾನು ಸಾಧ್ಯ ಆದರೆ ಅವುಗಳನ್ನ ಕೂಡ ಪ್ರೊವೈಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ ಇವಾಗ ಮಧ್ಯದಲ್ಲಿ ಈ ರೀತಿ ಎಳೆದ್ರೆ ಈ ರೀತಿ ಬಂತು, ನೋಡೋದಕ್ಕೆ ಪ್ರಾಡಕ್ಟ್ ಈ ರೀತಿ ಕಾಣಿಸ್ತಾ ಇದೆ. ಸೊ ಇದನ್ನು ಈಸಿಲಿ ನೀವು ಮುನ್ನೂರು ರೂಪಾಯಿಂದ ಮುನ್ನೂರು ಮೂರುವರೆ ನೂರು ರೂಪಾಯಿವರೆಗೂ ತುಂಬ ಈಸಿಯಾಗಿ ಇದನ್ನು ಸೆಲ್ ಔಟ್ ಮಾಡ್ಬೋದು. ಓಕೆ, ಸೊ ಇದು ಡಿಪೆಂಡ್ ಆಗುತ್ತೆ. ಓಕೆ, ಸೊ ನಿಮಗೆ ಹೇಗೆ ಅನಿಸ್ತು ಕಮೆಂಟ್ ಮಾಡಿ. ಆ್ಯಂಡ್ ನಿಮ್ಗೆ ಇಷ್ಟ ಆಯಿತಾ ಪ್ಲೀಸ್ ನಂಗೆ ವೀಡಿಯೋ ಲೈಕ್. ಮತ್ತು ಹೊಸಬರು ಯಾರಾದರೂ ಇದ್ದೀರಿ ಅಂತಂದರೆ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲಲ್ಲೂ ಕೂಡ ಸುಮಾರು ಥರದ ಒಂದು ಐಡಿಯಾಸ್ಗಳನ್ನ ನಾನು ಶೇರ್ ಮಾಡ್ತೀನಿ. ಪ್ಲಸ್ ನಿಮಗೆ ಯಾವ ರೀತಿ ಆನ್ಲೈನ್ ಸೆಲ್ ಔಟ್ ಮಾಡೋದಂತ ಡೇ ಬೈ ಡೇ ನಾನು ತಿಳಿಸ್ತಾ ಹೋಗ್ತೀನಿ. ಕೆಲವು ಪ್ರಾಡಕ್ಟ್ಗಳು ನೀವೆಲ್ಲ ಹೇಳ್ತಾ ಇದ್ರಿ ತೋರಿಸಿ ಮಾಡಿ ಅಂತ ಹೇಳ್ತಾ ಇದ್ರಿ. ಸೊ ಈ ಪ್ರಾಡಕ್ಟ್ಗಳನ್ನ ನಾನು ಮಾಡಿ ಮಾಡಿ ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಸ್ವಲ್ಪ ಇಷ್ಟ ಆಗಿದೆ ಪ್ಲೀಸ್ ನಿಮ್ಮ ಆತ್ಮೀಯರೊಂದಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಓಕೆ, ಅಲ್ಲಿವರೆಗೂ ನಮಸ್ಕಾರ.